ವಿಚಾರ ಹೇಳಲೇಬೇಕು ಸರ್ ಈ ಒಂದು ಸಿನಿಮಾದಲ್ಲಿ ಸಲ್ಮಾ ಅನ್ನೋ ಪಾತ್ರದ ಮೇಲೆ ಒಂದು ಅತ್ಯಾಚಾರ ಅನ್ನೋದಾದಾಗ ಆ ಒಂದು ಸೀನ್ ನ ಮಾಡುವಾಗ ಸರ್ ನಾನು ಆ ಸೀನ್ ಆದ್ಮೇಲೆ ಕೂಡ ಅಳ್ತಾನೆ ಇದ್ದೆ ಡೈರೆಕ್ಟರ್ ಸರ್ ಹೇಳ್ತಾ ಇದ್ರು ನನಗೆ ಸೀನ್ ಮುಗಿತಮ್ಮ ನೀನ್ ಯಾಕೆ ಇನ್ನೂ ಅಳ್ತಾನೆ ಇದೆಯಾ ಅಳ್ತಾನೆ ಇದೆಯಾ ಅಂತ ಸರ್ ಈಗ ನಾವ್ ಎಷ್ಟೋ ರೇಪ್ ಕೇಸ್ ಗಳನ್ನ ನೋಡ್ತಾ ಇದೀವಿ ಸರ್ ಎಷ್ಟೋ ಅತ್ಯಾಚಾರಗಳು ಹೆಣ್ಮಕ್ಳ ಮೇಲೆ ಚಿಕ್ಕ ಮಕ್ಕಳ ಮೇಲೆಲ್ಲ ನೋಡ್ತಾ ಇದ್ದೀವಿ ಸರ್ ನಾನು ಆ ಪಾತ್ರ ಮಾಡುವಾಗ ಸರ್ ಅದನ್ನ ನಾನು ರಿಯಲ್ ಅಲ್ಲಿ ಮಾಡಿದ್ರು ರೀಲ್ ಅಲ್ಲಿ ಮಾಡಿದ್ರು ಕೂಡ ಆ ಒಂದು ನೋ ಹೇಗಿರ್ಬೋದು ಅನ್ನೋದನ್ನ ರಿಯಲ್ ಅಲ್ಲಿ ಎಲ್ಲ ಹೆಣ್ಮಕ್ಳು ಕೂಡ ಎಷ್ಟು ಅನುಭವಿಸಿರ್ತಾರೆ ಸರ್ ಅದನ್ನ ನೆನೆಸ್ಕೊಂಡಾಗ ಸೀನ್ ಮಾಡಿ ಅವತ್ತು ಅಂತ ಆದ್ಮೇಲೂ ಕೂಡ ನಾನು ಡಿಸ್ಟರ್ಬ್ ಆಗ್ಬಿಟ್ಟಿದ್ದೆ ಅದರಿಂದ ಹೊರಗೆ ಬರೋದಕ್ಕೆ ಆಗ್ತಾನೆ ಇರಲಿಲ್ಲ ಸೊ ಆದಷ್ಟು ಈ ಅತ್ಯಾಚಾರದ ವಿಚಾರವಾಗಿ ಕ್ರಮನ ತಗೊಳೇಬೇಕು ಅನ್ನೋದ್ರ ಬಗ್ಗೆ ನಾನು ನಿಮ್ಮೆಲ್ಲರದ್ರೂ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ ಸರ್ ದಯವಿಟ್ಟು ಈ ಅತ್ಯಾಚಾರದ ಬಗ್ಗೆ ದಯವಿಟ್ಟು ಗಮನ ಕೊಡಿ ಆದಷ್ಟು ಇದನ್ನ ಕಮ್ಮಿ ಆಗ್ಬೇಕು ಕಮ್ಮಿ ಆದಷ್ಟು ಕಮ್ಮಿ ನಡೀದೇ ನಡಿಲೇಬಾರ್ದು ನಮ್ಮ ಹೆಣ್ಮಕ್ಳು ಪ್ರತಿಯೊಬ್ಬರಿಗೂ ಕೂಡ ನಾವು ರಕ್ಷಣೆಯಿಂದ ನೋಡ್ಕೋಬೇಕು ಕೆಲವು ಆಸಿಡ್ ಅಟ್ಯಾಕ್ ಆದಂತ ಕೆಲವು ಹೆಣ್ಮಕ್ಳು ಬಂದು ಮಾತಾಡಿದಾಗ ಸರ್ ನಿಮ್ಗೆ ಕಾಪಾಡೋದ ಕೈವಾದ ಬಟ್ ನಮ್ಮನ್ನ ಕಾಪಾಡೋಕೆ ಯಾರು ಇಲ್ಲ ಅಂತ ನಮ್ಮ ಹತ್ರ ಹೇಳಿದಾಗ ಹೊಟ್ಟೆ ಉರಿಯುತ್ತೆ ಸರ್ ನಿಜವಾಗ್ಲೂ ಒಬ್ರು ಹೆಣ್ಮಕ್ಳು ಹೊರಗಡೆ ರಾತ್ರಿ ಹೊತ್ತು ಓಡಾಡೋದಕ್ಕೆ ಭಯ ಪಡ್ತಾರೆ ಆ ತರದ್ದು ಒಂದು ಇದ್ರಲ್ಲಿ ನಾವ್ ಸರ್ ಸೊ ಇದ್ರ ಬಗ್ಗೆ ನಾವು ಕ್ರಮ ತೆಗೆದುಕೊಳ್ಳೇಬೇಕು ಸರ್ ದಯವಿಟ್ಟು ಥ್ಯಾಂಕ್ ಯು ಸರ್